ತ್ರಿಮೂರ್ತಿಗಳಲ್ಲಿ ಒಬ್ಬ ನಮ್ಮ ಶಿವ. ಅವರು ಇರುವ ಜಾಗ ಕೈಲಾಸ. ಶಿವಪ್ಪನು ಯಾವಾಗ್ಲೂ ಧ್ಯಾನ ಮಾಡ್ತಿರ್ತಾರೆ. ಪರ್ವತದ ರಾಜ ಹಿಮವಂತ ರಾಜ ಅಲ್ಲಿ ಹತ್ರದಲ್ಲಿತ್ತು. ಪರ್ವತರಾಜನ ಮದುವೆ ಸ್ವರ್ಗದ ರಾಣಿಯಾದ ಮೇನಕನ ಜೊತೆ ಆಗತ್ತೆ. ಅವರ ಮಗಳು ಮಾತಾ ಪಾರ್ವತಿ. ಅವ್ರಿಗೆ ಈ ಹೆಸರು ಇಡುವುದಕ್ಕೆ ಕಾರಣವಿದೆ. ಯಾಕಂದ್ರೆ ಅವರು ಪರ್ವತರಾಜನ ಮಗಳಾಗಿದ್ಲು. ಪಾರ್ವತಿ ತುಂಬಾನೇ ಚೂಟಿಯಾಗಿದ್ಲು, ಅಂದ್ರೆ ತುಂಬಾನೇ ಟ್ಯಾಲೆಂಟೆಡ್. ಮತ್ತೆ ಅವರಿಗೆ ಚಿಕ್ಕವಾಗಿಂದ ಒಂದೇ ಆಸೆ, ಅದೇನಂದ್ರೆ ಶಿವಪ್ಪನ್ನ ಮದ್ವೆ ಮಾಡ್ಕೋಬೇಕು ಅಂತ. ಒಂದಿನ ನಾರದರು ಹಿಮಾಲಯ ರಾಜ್ಯಕ್ಕೆ ಬರ್ತಾರೆ ಮತ್ತೆ ರಾಜರತ್ರ ಹೀಗಂತಾರೆ.
ಹೇ ಮಹಾತ್ಮ, ಪಾರ್ವತಿಯ ಮನದಾಸೆಯೊಂದಿದೆ. ಏನಂದ್ರೆ ಅವಳು ಆ ಪರಶಿವನನ್ನು ಬಿಟ್ಟು ಮತ್ತೆ ಯಾರನ್ನೂ ವರಿಸೋದಿಲ್ಲ.
ನಾರದರು ಈ ಮಾತನ್ನ ಯಾಕಂತಾರಂದ್ರೆ ಪಾರ್ವತಿಯ ಮನಸ್ಸಲ್ಲಿ ಏನಿದೆ ಅಂತ ಅವ್ರಿಗೆ ಚೆನ್ನಾಗ್ ಗೊತ್ತಿತ್ತು. ಹಿಮವಂತ ಶಿವಪ್ಪನ್ನ ಮದ್ವೆ ಮಾಡ್ಕೋಬೇಕು ಅಂತ ಮಗಳ ಮನಸ್ಸಲ್ಲಿ ಇರೋದನ್ನ ಬದಲಾಯಿಸ್ಬೇಕು ಅಂತ ತುಂಬಾ ಪ್ರಯತ್ನ ಪಡ್ತಾನೆ. ಆದ್ರೆ ಪಾರ್ವತಿಯ ಮನಸ್ಸು ಬದ್ಲಾಗಿಲ್ಲ. ಮಾತಾ ಪಾರ್ವತಿಯ ಆಗ್ರಹದ ತರನೇ ಹಿಮವಂತ ಪಾರ್ವತಿನ ಶಿವಜಿ ಹತ್ರ ಕರ್ಕೊಂಡ್ ಹೋಗ್ತಾರೆ ಮತ್ತೆ ಅಂತಾರೆ,
ಈಗಿನಿಂದ ಪಾರ್ವತಿ ನಿಮ್ಮ ಸೇವೆ ಮಾಡ್ತಾಳೆ.
ಶಿವನ ಅನುಗ್ರಹ ತಗೊಂಡ್ಮೇಲೆ ಪಾರ್ವತಿ ಶಿವನಿಗೆ ಸೇವೆ ಮಾಡೋದನ್ನ ಶುರು ಮಾಡ್ತಾಳೆ. ಅವಳ ಸೇವೆಯಿಂದ ಶಿವಪ್ಪ ಪ್ರಸನ್ನರಾಗ್ಬೇಕು ಅಂತ ಭಾವಿಸ್ತಾಳೆ. ಅದೇ ಸಮಯದಲ್ಲಿ ತಾರಕಾಸುರ ಅನ್ನೋ ಒಂದು ರಾಕ್ಷಸ ಬರ್ತಾನೆ. ಅವನ ಅಂತ ಆಗ್ಬೇಕಂದ್ರೆ ಶಿವನ ಪುತ್ರನೇ ಅವನ್ನ ಸಾಯಿಸಕ್ಕಾಗೋದು. ಅದರಿಂದ ಶಿವನಿಗೆ ಮದ್ವೆ ಆಗ್ಲೇಬೇಕು. ಈ ವಿಷಯ ಅವನಿಗೆ ಚೆನ್ನಾಗಿ ತಿಳಿದಿತ್ತು. ಅದರಿಂದ ರಾಕ್ಷಸನಿಂದ ಎಲ್ಲರಿಗೂ ಮುಕ್ತಿ ಸಿಗುತ್ತೆ. ಈ ವಿಷಯ ಬ್ರಹ್ಮನಿಗೆ ತುಂಬಾ ಚೆನ್ನಾಗ್ ಗೊತ್ತಿತ್ತು. ಅದರಿಂದ ಅವರು ಪ್ರೀತಿಯ ಭಗವಂತನಾದ ಮನ್ಮಥನತ್ರ ಹೀಗಂತಾರೆ,
ನೀನು ಶಿವನ ಮೇಲೆ ಪ್ರೇಮದ ಬಾಣ ಹಾಕಬೇಕು. ಅದರಿಂದ ಅವರು ಪಾರ್ವತಿಯನ್ನು ಪ್ರೀತಿಸತೊಡಗ್ತಾರೆ.
ತಕ್ಷಣ ಮನ್ಮಥ್ ಅವರ ಹೆಂಡತಿನ ಕರ್ಕೊಂಡು ಕೈಲಾಸಕ್ಕೆ ಹೋಗ್ತಾರೆ. ಅವರು ಕೈಲಾಸಕ್ಕೆ ಹೋಗ್ ನೋಡ್ತಾರೆ. ಅಲ್ಲೋಗ್ ನೋಡಿದ್ರೆ ಶಿವಪ್ಪ ಧ್ಯಾನದಲ್ಲಿ ಕೂತಿರ್ತಾರೆ. ಅದನ್ ನೋಡಿ ಹೀಗನ್ಕೋತಾರೆ,
ಇವರ ಧ್ಯಾನದಲ್ಲಿ ನಾನು ಹೇಗೆ ಭಂಗ ತರಲಿ? ಮತ್ತೆ ನನಗೆ ಕೊಟ್ಟಿರುವ ಕಾರ್ಯವನ್ನು ಹೇಗೆ ಮಾಡ್ಲಿ?
ಪಾರ್ವತಿ ದೇವಿ ಭಗವಂತನಿಗೆ ಪೂಜೆ ಮಾಡ್ತಿರುವಾಗ ಮನ್ಮಥ ಪ್ರೀತಿಯ ಬಾಣವನ್ನು ಶಿವನ ಮೇಲೆ ಹಾಕ್ತಾನೆ.
ಕೋಪಗೊಂಡ ಶಿವಪ್ಪ ಮೂರನೇ ಕಣ್ಣನ್ನ ತೆಗೆದು ಅಗ್ನಿಯನ್ನು ಬೀಸಿ ಭಗವಂತನನ್ನ ಸುಟ್ಬಿಡ್ತಾರೆ. ಭಗವಂತ ಕೊನೆಗೆ ಶಾಂತರಾಗ್ತಾರೆ. ಇದೆಲ್ಲ ನೋಡಿದ ನಮ್ಮ ಪಾರ್ವತಿ ದೇವಿಗೆ ಒಂದು ವಿಷಯ ಅರ್ಥ ಆಗುತ್ತೆ. ಆ ದೇವರ ಅನುಗ್ರಹ ಬೇಕಂದ್ರೆ ತಪಸ್ಸು, ಭಕ್ತಿ ಇರ್ಬೇಕು ಅಂತ. ಪಾರ್ವತಿ ಮಾತಾ ನಿರ್ಧಾರ ಮಾಡ್ತಾರೆ, ಕಠಿಣ ತಪಸ್ಸು ಮಾಡಿ ಆ ದೇವರ ಅನುಗ್ರಹ ತಗೋಬೇಕು ಅಂತ. ಒಂದಿನ ಆ ದಾರಿಯಲ್ಲಿ ಒಬ್ಬ ಋಷಿಗಳು ಹೋಗ್ತಿರ್ತಾರೆ. ಅವರು ಈಗಂತಾರೆ,
ಮಗಳೇ, ನೀನು ಯಾಕೆ ಇಷ್ಟು ಕಠಿಣವಾದ ತಪಸ್ಸನ್ನು ಮಾಡ್ತಾ ಇದ್ದೀಯಾ?
ಪಾರ್ವತಿ ದೇವಿ ಕಠಿಣ ತಪಸ್ಸಿನ ಹಿಂದ್ಗಡೆ ಇರುವ ಕಾರಣವನ್ನು ಹೇಳಿದ ತಕ್ಷಣ ಋಷಿಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಅದನ್ನ ಕೇಳಿ ಋಷಿಗಳು ಹೀಗಂತಾರೆ,
ಶಿವ ಮೋಸಗಾರ.
ಅದು ಮಾತ್ರ ಅಲ್ಲ, ಮತ್ತು ಇನ್ನೊಂದು ವಿಷಯನೂ ಹೇಳ್ತಾರೆ.
ಶಿವನನ್ನು ನಂಬಬೇಡ, ಅವನ ಮೇಲೆ ನಿನ್ನ ಸಮಯವನ್ನು ವ್ಯರ್ಥ ಮಾಡಬೇಡ.
ಋಷಿಗಳು ಪಾರ್ವತಿ ದೇವಿಗೆ ಒಂದ್ ವಿಷಯ ಅರ್ಥ ಮಾಡ್ಸೋದಕ್ಕೆ ಪ್ರಯತ್ನ ಪಡ್ತಿರ್ತಾರೆ. ಅದೇನಂದ್ರೆ ಶಿವಪ್ಪನ್ನ ನಂಬೇಡ ಅಂತ. ಅದೆಲ್ಲ ವೃಧಾ ಆಗತ್ತೆ. ಅದು ಮಾತ್ರ ಅಲ್ಲ, ಋಷಿಗಳು ಶಿವಪ್ಪನ ಮೇಲೆ ವಿರುದ್ಧವಾಗಿ ಹೇಳೋದ್ರಿಂದ ಪಾರ್ವತಿಗೆ ಕೋಪ ಬರುತ್ತೆ. ಕೊನೆಗೆ ಪಾರ್ವತಿ ದೇವಿ ಮುಂದೆ ಋಷಿಗಳು ಅವರ ನಿಜವಾದ ರೂಪವನ್ನು ತೋರಿಸ್ತಾರೆ. ಆ ಋಷಿಗಳು ಬೇರೆ ಯಾರೂ ಇಲ್ಲ, ಅದು ನಮ್ಮ ಶಿವಪ್ಪ. ಅವರು ಪಾರ್ವತಿನ ಪರೀಕ್ಷಿಸೋದಕ್ಕೆ ಋಷಿಗಳ ರೂಪ ತಗೊಂಡಿರ್ತಾರೆ. ಭಗವಂತ ಋಷಿಗಳ ರೂಪ ತಗೊಂಡಿದ್ದು ಪಾರ್ವತಿಗೆ ತುಂಬಾ ಇಷ್ಟ ಆಗಿತ್ತು. ಶಿವಪ್ಪ ಪಾರ್ವತಿನ ಮದ್ವೆ ಮಾಡ್ಕೊಳ್ಳೋದಕ್ಕೆ ತಯಾರಾಗ್ಬಿಟ್ರು. ಮತ್ತೆ ಸಪ್ತ ಋಷಿಗಳಿಗೆ ಶಿವನು ಪಾರ್ವತಿನ ಮದ್ವೆ ಮಾಡ್ಕೊಳ್ಳೋದಕ್ಕೆ ಒಪ್ಕೊಂಡಿದ್ದಾರೆ ಅಂತ ಗೊತ್ತಾಗಿದ ತಕ್ಷಣ ಪಾರ್ವತಿಯ ಆ ತಂದೆ ಹತ್ರ ಹೋಗಿ ಆ ವಿಷಯನ ಅವ್ರಿಗೆ ತಿಳಿಸ್ಕೊಡ್ತಾರೆ. ಆಮೇಲೆ ಎಲ್ಲರ ಆಶೀರ್ವಾದದಿಂದ ಶಿವ ಮತ್ತೆ ಪಾರ್ವತಿಯ ಮದುವೆ ಜಾಮ್ ಜಾಮ್ ಅಂತ ನಡೆಯುತ್ತೆ. ಎಲ್ಲರೂ ಸಂತೋಷವಾಗಿರ್ತಾರೆ. ಮದುವೆ ಆದ ನಂತರ ಎಲ್ಲಾ ದೇವತೆಗಳು ಆ ಭಗವಂತನ ಹತ್ರ ಹೋಗಿ ಒಂದು ಬೇಡಿಕೆಯನ್ನು ಬೇಡ್ಕೋತಾರೆ, ಮನ್ಮಥನಿಗೆ ಮತ್ತೊಂದು ಜೀವ ಕೊಡು ಅಂತ. ಅವರು ಬ್ರಹ್ಮನ ಆದೇಶದ ಪ್ರಕಾರ ನಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಆಗ ಶಿವಪ್ಪ ಪ್ರೇಮ ದೇವತೆಯಾದ ಮನ್ಮಥನ್ಗೆ ಮತ್ತೆ ಪ್ರಾಣವನ್ನು ನೀಡ್ತಾರೆ. ಸ್ವಲ್ಪ ಸಮಯ ಆದ್ಮೇಲೆ ಶಿವ ಮತ್ತೆ ಪಾರ್ವತಿಗೆ ಒಂದು ಮಗ ಹುಟ್ತಾನೆ. ಅವರು ಕುಮಾರಸ್ವಾಮಿ. ಅವ್ರಿಗೆ 6 ಮುಖ ಇರುವ ಕಾರಣದಿಂದ ಅವ್ರನ್ನ ಷಣ್ಮುಖ ಅಂತ ಕರೀತಾರೆ. ಇನ್ನೊಬ್ಬ ಮಗ ನಮ್ಮ ಗಣಪ. ಪ್ರೀತಿಯಿಂದ ನಾವು ಗಣಪ ಅಂತ ಕರಿತೀವಿ. ಅವರು ಸಹ ನಮ್ಮ ಪಾರ್ವತಿ ಮತ್ತೆ ಶಿವಪ್ಪನ ಮಗನಾಗಿರ್ತಾರೆ.